ಹೇಳ್ದಂಗೆ ಎಲೆ ಎಲೆಮಲ್ಲಿ ಮರಪರು ಅಂತ ಹೇಳಿದ್ರೆ ಅಷ್ಟೆಲ್ಲ ಒಳ್ಳೆಯ ಶ್ರೀಮಂತರಾಗಿದ್ದರು ಅವರಿಗೆ ಓದು ಬರಿಯಕ್ಕೆ ಬರ್ತಿರಲಿಲ್ಲ ಅವ್ರು ಬರೀ ಸೊನ್ನೆ ಮಾತ್ರ ಬರೀತಾ ಇರ್ತಿದ್ದು ಅವರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹೀಗೆ ಸೊನ್ನೆ ಬರ್ಕೊಂಡು ಹೋಗ್ತಾರೆ ಇಪ್ಪತ್ತೈದು ಸೊನ್ನೆ ಬರೆದ ತಕ್ಷಣ ಅವರ ಗುಮಾಸ್ತ ಬಂದು ಕೈ ಇಡ್ಕೊತಾನೆ ಒಬ್ರು ಕೇಳಿದ್ರಂತೆ ಅಲ್ಲ ನೀವು ನೀವು ಕೆರೆ ಕಟ್ಟಿಸ್ತಾ ಇದ್ರಿ ಸುಮಾರು ಖರ್ಚಾಗುತ್ತೆ ಮತ್ತು ಹೀಗೆ ಎತ್ತಿ ಎತ್ತಿ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಅವ್ರು ಹೇಳಿದ್ರಂತೆ ಅಲ್ಲಿ ಕೆರೆ ಕಟ್ಟಕ್ಕೆ ಬರ್ತಾರಲ್ಲ ಅವ್ರಿಗೂ ಮನಸ್ಫೂರ್ತಿಯಾಗಿ ಮಾಡಬೇಕು ನಾನು ಚೆನ್ನಾಗಿ ಕೊಟ್ಟಂದಾಗ ಅವ್ರಿಗೆ ಏನಾಗುತ್ತೆ ಅಂದರೆ ತುಂಬ ಖುಷಿಯಾಗಿ ಮಾಡ್ತಾರೆ ಖುಷಿ ಆದರೆ ಆರು ತಿಂಗಳ ಒಂದೇ ಕೆಲಸನ ಮೂರು ತಿಂಗಳಾಗ್ದು ಆರು ತಿಂಗಳು ಮಾಡ್ತಾರೆ ಅದೇ ನಾನು ಚೆನ್ನಾಗಿ ಕೊಟ್ಟಾಗ ಖುಷಿಯಾಗಿ ಕೊಟ್ಟಾಗ ಆರು ತಿಂಗಳನ್ನ ಮೂರೇ ತಿಂಗಳಲ್ಲಿ ಮಾಡ್ತಾರೆ ನೀವು ಹೇಗಿದ್ರು ಮಳೆಗಾಲ ಬರ್ತಾ ಇದೆ ಅಂತ ಹೇಳ್ತಾರೆ ಆ ಗರ್ಭಿಣಿ ಸ್ತ್ರೀ ಏನು ಮಾಡ್ತಾರೆ ಅಂದರೆ ಇವರೆಲ್ಲಾರ್ಗು ಒಂದೊಂದು ಹಿಡಿ ಕೊಡ್ತಾ ಇದ್ದಾರೆ ಆ ಹೆಂಗಸು ಬಂದಾಗ ಅವಳು ಸೆರೆ ಕೊಡ್ತಾಳಂತೆ ಎರಡು ಹಾಕ್ಬಿಡ್ತಾರಂತೆ ಹಾಗೆ ಅವ್ಳಿಗೆ ಆಶ್ಚರ್ಯ ಆಗ್ಬಿಡ್ತು ಅಯ್ಯೋ ತಪ್ಪೆಲ್ಲ ಹಾಕ್ಬಿಟ್ಟು ಅಂದ್ಬಿಟ್ಟು ಅಯ್ಯೋ ತಪ್ಪು ಹಾಕಿಬಿಟ್ರಿ ನೀವು ನೋಡಿ ನಾನು ಮಾಡಿದ್ದು ಒಂದೇ ಕೂಲಿ ನಾನು ಒಬ್ಳೆ ಮಾಡಿದ್ದು ನೀವು ಎರಡು ಕೂಲಿ ಕೊಟ್ಬಿಟ್ಟಿದ್ರಿ ಅಂತ ಹೇಳಿದ್ರಂತೆ ಹಾಗೆ ಹೇಳಿದ್ರಂತೆ ಇಲ್ಲಮ್ಮ ನಾನು ಪ್ರಜ್ಞಾಪೂರ್ವಕವಾಗಿ ಕೊಟ್ಟೆ ನಿನಗೆ ಯಾಕೆ ಅಂತ ಹೇಳಿದ್ರೆ ಒಂದು ಕೂಲಿ ನಾನು ಕೊಟ್ಟಿದ್ದು ನಿನಗೆ ಇನ್ನೊಂದು ಕೂಲಿ ನಿನ್ನ ಹೊಟ್ಟೆಯೊಳಗಿರೋ ಅಂಥ ಆ ಮಗುಗೆ ಅಂತ ಹೇಳಿದ್ರಂತೆ ಇಪ್ಪತ್ತೈದು ಸೊನ್ನೆಗಳೇ ಬರೆದಿದ್ರು ಅಂದರೆ ಇಪ್ಪತ್ತೈದು ಸೊನ್ನೆಗಳಷ್ಟೊಂದು ಇಪ್ಪತ್ತೈದು ಕೊಳಗ ಆ ಥರ ಅಷ್ಟು ತುಂಬಿರುವಂಥ ಬೆಳ್ಳಿ ನಾಣ್ಯಗಳನ್ನು ಕೊಟ್ಟು ಪ್ರಪ್ರಥಮ ಬಾರಿಗೆ ಇವತ್ತೇನಲ್ಲಿ ಪೊಲೀಸ್ ಕಮಿಷನರ್ ಆಫೀಸ್ ಇದೆ ಗೊತ್ತಾ ಅಲ್ಲಿ ಅಂದರೆ ಯವನಿಕಾ ಮತ್ತು ಇದರ ಮಧ್ಯೆ ಏನೋ ಕೋರ್ಟ್ ಮಧ್ಯ ಒಂದು ಇದೆಯಲ್ಲ ಅಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲಿ ಹೆರಿಗೆಯ ಆಸ್ಪತ್ರೆ ಶುರುವಾಗತ್ತೆ ಭಾರತ ದೇಶ ಕನ್ನಡಿಗರ ಕೊಡುಗೆ ಅಂತ ತುಂಬ ಇದೆ ಯಾಕೆ ಅಂತ ಹೇಳಿದ್ರೆ ನೀವು ಇಡೀ ದೇಶದಲ್ಲಿ ಲೆಕ್ಕ ತಗೊಳ್ತು ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ತೆರಿಗೆ ಕಟ್ಟುವಂಥ ಮೊದಲ ಐದು ರಾಷ್ಟ್ರ ರಾಜ್ಯಗಳು ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಆ ಆ ಐದು ಮೊದಲ ಐದರಲ್ಲಿ ಮೊದಲನೇ ಮೂರನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಇದೆ ಇಡೀ ದೇಶದ ಕಾಫಿ ಉತ್ಪಾದನೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಬರ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ ಇಡೀ ಸಿನಿಮಾದ ಜಗತ್ತಲ್ಲಿ ತಗೊಳ್ತು ಅಂತ ಹೇಳಿದ್ರೆ ಕನ್ನಡ ಅಥವಾ ಇದರಲ್ಲಿ ದಕ್ಷಿಣ ಭಾರತದಲ್ಲಿ ಇರುವಂಥದ್ದು ಮೂರು ರಾಜ್ಯಗಳು ಅದರಲ್ಲೂ ಅಷ್ಟೇ ಇಡೀ ಭಾರತದಲ್ಲಿ ಮೊದಲ ಐದು ಹೆಚ್ಚರಾದ ಸಿನಿಮಾ ಯಾವುದು ತಯಾರಿಸ್ತಾ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕ ಅಂತ ಹೇಳಿದ್ರೆ ತಪ್ಪಾಗಲಾರದು ಇನ್ನು ಕ್ರೀಡೆಗಳಲ್ಲಿ ತಗೊಂಡು ಅಂದರೆ ಯಾವುದೇ ಕ್ರೀಡೆಗಳಲ್ಲಿ ತಗೊಂಡ್ರು ಕನ್ನಡಿಗರು ತುಂಬ ಚೆನ್ನಾಗಿದ್ದಾರೆ ಮತ್ತು ಒಂದು ಕಾಲದಲ್ಲಿ ಹನ್ನೊಂದು ಜನ ಕ್ರಿಕೆಟ್ ಟೀಮಲ್ಲಿ ಸುಮಾರು ಏಳರಿಂದ ಎಂಟು ಜನ ಬರೀ ಕನ್ನಡಿಗರೇ ಇದ್ದಂಥ ಸ್ಥಾನ ಇತ್ತು ಅಷ್ಟಿತ್ತು ಅಂದರೆ ನೀವು ಯಾವುದೇ ಇದರಲ್ಲಿ ಶಿಲ್ಪ ಕಲೆ ಯಾವುದೇ ಸಂಗೀತ ನೃತ್ಯ ಯಾವುದೇ ತಾಂತ್ರಿಕತೆಗಳು ತೊಗೊಳ್ದು ಅಂತ ಹೇಳಿದ್ರೆ ಇಡೀ ಭಾರತ ಇಡೀ ಪ್ರಪಂಚದಲ್ಲಿ ಸಿಲಿಕಾನ್ ವ್ಯಾಲಿ ಅಂತ ಹೇಳ್ತಾರೆ ಅಂದರೆ ಅಮೆರಿಕಾದಲ್ಲಿರುವಂಥ ಸಿಲಿಕಾನ್ ವ್ಯಾಲಿ ಅಂತ ಹೇಳಿದ್ರೆ ಕರ್ನಾಟಕ ಅಂತ ಬಂದ ತಕ್ಷಣನೇ ಅಥವಾ ಭಾರತ ಅಂದ ಬಂದ ತಕ್ಷಣ ಸಿಲಿಕಾನ್ ವ್ಯಾಲಿ ಆಫ್ ಇದು ಏನೋ ಇಂಡಿಯಾ ಅಂತ ಹೇಳಿದ್ರೆ ಬೆಂಗಳೂರು ಅಂತ ಹೇಳ್ತಂದರೆ ಕನ್ನಡಿಗರ ಸಾಧನೆ ಜಾಸ್ತಿ ಇದೆ ನಮಗೆಲ್ಲರಿಗೂ ಗೊತ್ತಿರ್ಬೋದು ಭಾರತ ಅನ್ನೋದು ಒಂದು ಕೃಷಿ ಪ್ರಧಾನವಾದ ದೇಶ ಇಲ್ಲಿ ಕೃಷಿನೇ ಆಧಾರಿತ ಕೃಷಿ ಆಧಾರಿತ ಮಾಡಬೇಕಂತ ಬಂದರೆ ಕೃಷಿಗೆ ಅಂದರೆ ನೀರು ಬೇಕು ನೀರು ಬೇಕು ಅಂತ ಹೇಳಿದ್ರೆ ನಾವೆಲ್ಲದನ್ನು ಆಶ್ ಆಚರಣೆ ಮಾಡೋದು ನದಿಗಳು ಅದರಲ್ಲೂ ಕರ್ನಾಟಕದ ಅಥವಾ ಅದರಲ್ಲೂ ಬೆಂಗಳೂರಿನವ್ರ್ಗಂತ ಹೇಳಿದ್ರೆ ನದಿಗಳೇ ಇಲ್ಲ ನದಿಗಳಿರಬೇಕಿದ್ರೆ ಕೆರೆಗಳನ್ನೇ ಆಶ್ರಯ ಮಾಡಬೇಕು ಕೆರೆ ಕಟ್ಟೆಗಳನ್ನೇ ಆಶ್ರಯ ಮಾಡ್ಕೊಂಡಿರಬೇಕು ಅದಕ್ಕೋಸ್ಕರನೇ ಬೆಂಗಳೂರು ಕಟ್ಟಿದಂಥ ಕೆಂಪೇಗೌಡರು ಏನು ಮಾಡಿದ್ರು ಅಂತ ಹೇಳಿದ್ರೆ ಅವರು ಬೆಂಗಳೂರು ಕಟ್ಟಬೇಕಿದ್ರೆ ಸುಮಾರು ಐನೂರು ಕೆರೆಗಳನ್ನು ಈ ಬ ಕರ್ನಾಟಕದ ಸುತ್ತಮುತ್ತಲ ಕಟ್ಟ ಅಂದರೆ ಬೆಂಗಳೂರು ಸುತ್ತಮುತ್ತಲ ಕೊಟ್ಟಿದ್ರು ಆದರೆ ಇಷ್ಟೆಲ್ಲ ಆದ್ರೂ ಸಾವಿರದ ಎಂಟುನೂರ ಎಂಬತ್ತನೇ ಇಸ್ವಿ ಸಮಯದಲ್ಲಿ ಸಾವಿರದ ಎಂಟುನೂರ ಎಂ ಐವತ್ತೆಂಟುನೂರ ಅರವತ್ತರಲ್ಲಿ ಒಂದು ಕ್ಷಾಮ ಬಂದ್ಬಿಡುತ್ತೆ ವಿಪರೀತವಾದ ಕ್ಷಾಮ ಬಂದ್ಬಿಡುತ್ತೆ ಎಲ್ಲ ಕಡೆ ನೀರಿಗೆ ಹಾಹಾಕಾರ ಆಗೋಗ್ಬಿಡುತ್ತೆ ಏನು ಮಾಡೋದು ನೀರಿಗೆ ಸಿಗೋದಿಲ್ಲ ಅಂದರೆ ಪ್ರಾಣಿ ಇದು ಜನಗಳಿಗೆ ಕುಡಿಯೋದಕ್ಕೆ ಬಿಡಿ ಪಶು ಪಕ್ಷಿಗಳಿಗೂ ನೀರು ಸಿಗದೇ ಇರಬೇಕಿದ್ರೆ ಒಬ್ಬ ಮಹನೀಯ ನೀವೆಲ್ಲರೂ ಬಹುಶಃ ನೀವೆಲ್ಲ ಇಲ್ಲಿಂದ ನೀವು ಕರ್ನಾ ಏನು ಬೆಂಗಳೂರಿನಿಂದ ಪುರಮ್ಮ ದಾಟಿ ಆ ಕಡೆ ಕೋಲಾರದ ಕಡೆ ಹೋಗಬೇಕಿದ್ರೆ ಒಂದು ಕೆರೆ ಇದೆ ಆ ಕೆರೆ ಒಂದು ಆ ರಸ್ತೆಯಿಂದ ಕೆರೆ ಮಧ್ಯದಲ್ಲೇ ಹೋಗುತ್ತೆ ಆ ಕಡೆ ಮತ್ತು ಈ ಕಡೆ ನಿಮ್ಮೊಂದು ಕೆರೆಗಳಿರುತ್ತೆ ಆ ಕಡೆ ಒಂದು ಸಿಪ್ಲಾ ಕಂಪ್ನಿಗಳಿದೆ ಆ ಕಡೆ ಒಂದಷ್ಟು ಇಂಡಸ್ಟ್ರಿಗಳಿದೆ ಈ ಕಡೆ ಒಂದು ಸ್ವಲ್ಪ ಎಲ್ಲ ಇದೆ ಆ ಕೆರೆನ ಎಲ್ಲರೂ ಗಮನಿಸಿರ್ತೀರಲ್ವಾ ಗಮನಿಸಿರ್ತೀರಾ ಆ ಕೆರೆ ಯಾವುದಪ್ಪ ಅಂತ ಹೇಳಿದ್ರೆ ಅದೇ ಎಲೆ ಮರಿಮಲ್ಲಪ್ಪ ಕೆರೆ ಅಂತ ಆ ಮನುಷ್ಯ ಏನಪ್ಪ ಅಂತ ಹೇಳಿದ್ರೆ ಮೂಲತಃ ಅವರು ಕೋಲಾರದವರು ಅಲ್ಲಿಂದ ಎಲೆ ಹೆಸರು ಹೇಳ್ದಂಗೆ ಮಲ್ಲಿ ಮರಪ್ಪನವರು ಅಂತ ಹೇಳಿದ್ರೆ ಅಲ್ಲಿಂದ ಎಲೆಗಳನ್ನ ತೊಗೊಂಡು ಬಂದು ಅಂದರೆ ಅವಾಗೆಲ್ಲ ವಿಳಯದಲ್ಲಿ ಹಾಕೊಳ್ತಾ ಇದ್ರು ಎಲ್ಲರೂ ವಿಳ್ಯದಲ್ಲಿ ಹಾಕೊಂಡರೆ ಅಲ್ಲಿಂದ ಎಲೆಗಳನ್ನ ತಗೊಂಡ್ಬಂದು ಕ ಬೆಂಗಳೂರಿಗೆ ತೊಗೊಂಡ್ಬಂದು ಇಲ್ಲೆಲ್ಲ ಕಡೆಯಿಂದ ಎಲೆಗಳನ್ನೆಲ್ಲ ಅಲ್ಲಿ ಮಾರಾಟ ಮಾಡಿ ಅಲ್ಲಿಂದ ಅಪಾರವಾದವರು ಒಳ್ಳೆಯ ಶ್ರೀಮಂತರಾಗಿದ್ದರು ಸುಮಾರು ಜನ ಶ್ರೀಮಂತರಿಗೆ ಏನಂತ ಹೇಳಿದ್ರೆ ಒಂದು ರೂಪಾಯಿ ಮಾಡಿದ್ರೆ ಅವರಿಗೆ ಇನ್ನೊಂದು ಅದನ್ನ ಹೇಗೆ ಎರಡು ರೂಪಾಯಿ ಮಾಡ್ಬೋದು ಹತ್ತು ರೂಪಾಯಿ ಮಾಡಿದ್ರೆ ನೂರು ರೂಪಾಯಿ ಹಾಗೆ ಮಾಡ್ಬೋದು ನೂರಲ್ಲಿ ಸಾವಿರ ರೂಪಾಯಿ ಮಾಡ್ಬೋದು ಅಂತ ಹೇಳಿದ್ರೆ ಇವರು ಅದು ತದ್ವಿರುದ್ಧ ಅವರು ಇವರೇನು ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಇವರೇನು ಮಾಡ್ತಾರೆ ಇವರೇನು ಮಾಡ್ತಾರೆ ಅಂದರೆ ಅವರು ಎಷ್ಟು ಬೇಕೋ ಅದನ್ನು ಇಟ್ಕೊಂಡು ನಾನು ಜನಕ್ಕೋಸ್ಕರ ಇರ್ತಾರೆ ಇರ್ತಾರವ್ರು ಆ ಥರದ ಮನುಷ್ಯ ಅವರು ಸೊ ಹಾಗಾಗಿ ಏನು ಮಾಡ್ತಾರೆ ಅಂದರೆ ಒಂದು ಸತಿ ಅದು ಕೋಲಾರದಿಂದ ಬೆಂಗಳೂರು ಮತ್ತು ಕೋಲಾರಗೆ ಹೋಗ್ತಾ ಇರಬೇಕಿದೆ ಇಷ್ಟೊಂದು ಕ್ಷಾಮ ಬಂದಿದೆ ಅಂತ ನೋಡಿದಾಗ ಇದಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ ಅವರು ಯೋಚನೆ ಮಾಡಿ ಅವಾಗ ಸುಮಾರು ಇನ್ನೂರ ಎಂಬತ್ತು ಎಕರೆಗಳು ಅಂದರೆ ಒಂದು ಎಲ್ಲರನ್ನ ಕರೆಸ್ತಾರೆ ಕರೆಸ್ಬಿಟ್ಟು ನೋಡಿ ಎಲ್ಲಿ ಒಂದು ಪ್ರಶಸ್ತವಾದ ನದಿಯಾದ ಒಂದು ಏನು ಕೆರೆ ಕಟ್ಟೋದಕ್ಕೆ ಎಲ್ಲಿ ಒಂದು ಪ್ರಶಸ್ತವಾದ ಸ್ಥಳ ಎಲ್ಲಿದೆ ಅಂತ ನೋಡಿದಾಗ ಸಾಧಾರಣವಾಗಿ ಕೆರೆ ಕಟ್ಟದ ನೋಡಿ ಎಲ್ಲ ಕಡೆಯಿಂದ ಕೆರೆ ಕಟ್ಟಿದ ನೋಡೋದಂತಂದರೆ ಎತ್ತರಿಂದ ತಗ್ಗಾದ ಸ್ಥಳದಲ್ಲಿ ಕೆರೆ ಕಟ್ಟಬೇಕು ಅಂತ ಇರ್ತಾರೆ ಯಾಕೆಂದರೆ ಎಲ್ಲ ಕಡೆ ಮಳೆ ನೀರು ಸುರಿದಿದ್ದಲ್ಲೋ ಅಲ್ಲಿ ಬಂದು ಅಲ್ಲಿ ಸೇರ್ಕೋಬೇಕು ಅಂತಿರುತ್ತೆ ಸೊ ಆ ಥರದ ಪ್ರದೇಶನ ಅಲ್ಲಿ ಏನು ಆ ನಮ್ಮ ಕೇರಪುರಂ ಆದಮೇಲೆ ಬಟ್ಟರಹಳ್ಳಿ ಆದಮೇಲೆ ಒಂದು ಗುರುತಿಸ್ತಾರೆ ಆ ಜಾಗದಲ್ಲಿ ಸುಮಾರು ಇನ್ನೂರ ಅರವತ್ತು ಎಕರೆ ಜಾಗದಲ್ಲಿ ಕೆರೆ ಕಟ್ಟಕ್ಕೆ ಹೋಗ್ತಾರೆ ಆ ಕೆರೆ ಕಟ್ಟು ನಿರ್ಮಾಣ ಮಾಡ್ಬೇಕಾದ್ರೆ ಸ್ವಂತ ಕೈಲಿ ನಿರ್ಮಾಣ ಏನು ಮಾಡ್ತಾರೆ ಅಂದ್ರೆ ಆ ಕೆರೆ ಕಟ್ಟು ದೊಡ್ಡ ಕೆರೆ ಕಟ್ಟಬೇಕು ಸುಮಾರು ಜನ ಬೇಕಲ್ವಾ ಆ ಸುಮಾರು ಜನ ಹೊರಗಡೆಯಿಂದ ಎಲ್ಲ ಕರ್ಕೊಂಡ್ ಬರೋ ಬದಲು ಅಲ್ಲೇ ಜನ ಇದ್ದಲ್ಲ ಅವ್ರ ಕ್ಷಾಮ ಇದೆ ಅವ್ರಿಗೆ ದುಡ್ಡು ಇಲ್ವಲ್ಲ ಅಂತ ಮಾಡ್ತಾರೆ ಅಂದ್ರೆ ಅವರೇನೆ ಅಲ್ಲಿರೋ ಸ್ಥಳೀಯರನ್ನೇ ಕರ್ಕೊಂಡ್ಬಂದು ಅವ್ರ ಕೇಳಿ ಕಡೆ ಕಟ್ಟಿಸ್ ಶುರು ಮಾಡ್ತಾರೆ ಕೆರೆ ಕಟ್ಟಕ್ಕೆ ಶುರು ಮಾಡಬೇಕಿದ್ರೆ ಪ್ರತಿ ವಾರನೂ ಒಂದು ಕೂಲಿ ಕೊಡಬೇಕಲ್ವಾ ಕೂಲಿ ಕೊಡಬೇಕಿದ್ರೆ ಅವರಿಗೆ ಇಷ್ಟಿಷ್ಟು ಅಂತ ಕೂಲಿ ಇರುತ್ತೆ ಇವರು ಕೂಲಿ ಅಂತ ಹೇಳಿದ್ರೆ ಅಲ್ಲದು ದುಡ್ಡು ಎಣಿಸ್ಕೊಡ್ತಾರಲ್ವ ಅಂದರೆ ಅವತ್ತು ನಾಣ್ಯಗಳು ಇರ್ತಿತ್ತು ಬೆಳಿ ನಾಣ್ಯಗಳು ಎಣಿಸ್ಕೊಡ್ತಿದ್ರೆ ಇವರು ಆ ರೀತಿ ಎಣಿಸ್ಕೊಡ್ತಿರ್ಲ್ವಂತೆ ಇವ್ರು ಹಿಂಗೆ ಕೈ ಹಿಂಗೆ ಹಾಕಿ ಇಷ್ಟು ಕೊಡೋರು ಅಂದರೆ ಒಂದು ಒಂದು ಹಿಡಿ ಒಂದು ಮುಷ್ಟಿ ಎತ್ತಿ ಎತ್ತಿ ಹೀಗೆ ಕೊಡೋರು ಸೊ ಯಾತಕ್ಕೆ ಅಂತ ಹೇಳಿದ್ರೆ ಅವರು ಯಾರೊಬ್ಬರು ಕೇಳಿದಂತೆ ಅಲ್ಲ ನೀವು ನೀವು ಕೆರೆ ಕಟ್ಟಿಸ್ತಾ ಇದ್ರಿ ಸುಮಾರು ಖರ್ಚಾಗುತ್ತೆ ಮತ್ತು ಇವ್ರಿಗೆ ಹೀಗೆ ಎತ್ತಿ ಎತ್ತಿ ಕೊಡ್ತಿದೀರ ಅಂತ ಹೇಳಿದ್ರೆ ಅವ್ರು ಹೇಳಿದ್ರಂತೆ ಅಲ್ಲಿ ಕೆರೆ ಕಟ್ಟಕ್ಕೆ ಬರ್ತಾರಲ್ಲ ಅವ್ರಿಗೂ ಮನಸ್ಫೂರ್ತಿಯಾಗಿ ಮಾಡಬೇಕು ನಾನು ಚೆನ್ನಾಗಿ ಕೊಟ್ಟಂದಾಗ ಅವ್ರಿಗೆ ಏನಾಗುತ್ತೆ ಅಂದರೆ ತುಂಬ ಖುಷಿಯಾಗಿ ಮಾಡ್ತಾರೆ ಆರು ತಿಂಗಳಲ್ಲಿ ಖುಷಿ ಆದರೆ ಆರು ತಿಂಗಳದು ಒಂದೇ ಕೆಲಸ ಮೂರು ತಿಂಗಳಾಗದನ್ನು ಆರು ತಿಂಗಳು ಮಾಡ್ತಾರೆ ಅದೇ ನಾನು ಚೆನ್ನಾಗಿ ಕೊಟ್ಟಾಗ ಖುಷಿಯಾಗಿ ಕೊಟ್ಟಾಗ ಆರು ತಿಂಗಳನ್ನ ಮೂರೇ ತಿಂಗಳಲ್ಲಿ ಮಾಡ್ತಾರೆ ನೀವು ಹೇಗಿದ್ದರೂ ಮಳೆಗಾಲ ಬರ್ತಾ ಇದೆ ಅಂತ ಹೇಳ್ತಾರೆ ಸೊ ಹಾಗಾಗಿ ಅದನ್ನು ತುಂಬ ಬೇಗ ಆಗುತ್ತೆ ಮತ್ತು ಇನ್ನೂ ಎಷ್ಟು ಮಾನವೀಯತೆ ಅವರಲ್ಲಿ ಇತ್ತು ಅನ್ನೋದಕ್ಕೆ ಒಂದು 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 ಸತಿ ಒಂದು ಆ ಇದರಲ್ಲಿ ಗರ್ಭಿಣಿ ಸ್ತ್ರೀನೂ ಒಬ್ಬರು ಇರ್ತಾಳಂತೆ ಆ ಗರ್ಭಿಣಿ ಏನು ಮಾಡ್ತಾರೆ ಅಂದರೆ ಇವರು ಎಲ್ಲಾರ್ಗು ಒಂದೊಂದು ಹಿಡಿ ಕೊಡ್ತಾ ಇದ್ರಂದ್ರೆ ಆ ಹೆಂಗಸು ಬಂದಾಗ ಅವಳು ಸೆರೆ ಎರಡು ಹಿಡಿ ಹಾಕ್ಬಿಡ್ತಾರಂತೆ ಹಾಗೆ ಅವಳಿಗೆ ಆಶ್ಚರ್ಯ ಆಗ್ಬಿಡ್ತು ಅಯ್ಯೋ ತಪ್ಪೆಲ್ಲ ಹಾಕ್ಬಿಟ್ಟು ಅನ್ಬಿಟ್ಟು ಅಯ್ಯೋ ತಪ್ಪು ಹಾಕ್ಬಿಟ್ರಿ ನೀವು ನೋಡಿ ನಾನು ಮಾಡಿದ್ದು ಒಂದೇ ಕೂಲಿ ನಾನು ಒಬ್ಬಳೇ ಮಾಡಿದ್ದು ನೀವು ಎರಡು ಕೂಲಿ ಕೊಟ್ಬಿಟ್ಟಿದ್ರಿ ಅಂತ ಹೇಳಿದ್ರಂತೆ ಆಗ ಹೇಳಿದ್ರಂತೆ ಇಲ್ಲಮ್ಮ ನಾನು ಪ್ರಜ್ಞಾಪೂರ್ವಕವಾಗಿ ಕೊಟ್ಟೆ ನಿನಗೆ ಯಾಕೆ ಅಂತ ಹೇಳಿದ್ರೆ ಒಂದು ಕೂಲಿ ನಾನು ಕೊಟ್ಟಿದ್ದು ನಿನಗೆ ಇನ್ನೊಂದು ಕೂಲಿ ನಿನ್ನ ಹೊಟ್ಟೆಯೊಳಗಿರೋ ಅಂಥ ಆ ಮಗುಗೆ ಅಂದರೆ ಆ ಮಗುವೂ ಅಲ್ಲಿ ಕಷ್ಟಪಟ್ಟಿರುತ್ತಲ್ಲ ನೀನು ಅಂದಾಗ ಆ ಮಗುಗೂ ಒಂದು ಇದಾಗಿರುತ್ತಲ್ಲ ಅಂದರೆ ತಾಯಿ ಕರಳು ಸಂಬಂಧ ಆಗಿರುತ್ತೆ ಅಂತ ಹೇಳಿದ್ರೆ ತಾಯಿ ಏನಾಗುತ್ತೋ ಆ ಹೊಟ್ಟೆಯಲ್ಲಿಬೇಕಿ ಎಲ್ಲ ಸಂಬಂಧ ಕಷ್ಟಗಳೆಲ್ಲ ಆ ಮಗುನಾಗಿರುತ್ತೆ ಸೊ ಹಾಗಾಗಿ ಆ ಮಗುಗೂ ಸಹ ಅಂತ ಕೊಡ್ತಾರಂತೆ ಅಂದರೆ ಅಷ್ಟು ಕರುಣಾಮಯಿ ಆ ಮನುಷ್ಯ ಅದಾದ ಅಲ್ಲಿ ಒಳ್ಳೆ ಚೆನ್ನಾಗಿ ಅವರು ಕಟ್ಟಿದ್ರೆ ಒಳ್ಳೆಯ ಏನು ಶುದ್ಧ ಹಸ್ತದಿಂದ ಕಟ್ಟಿರ್ತಾರೆ ಶುದ್ಧ ಮನಸ್ಸಿಂದ ಕಟ್ಟಿರೋದ್ರಿಂದ ಏನಾಗುತ್ತೆ ಅಂದರೆ ಒಳ್ಳೆಯ ಮಳೆ ಬರುತ್ತೆ ಒಳ್ಳೆ ಮಳೆ ಬಂದ ಮೇಲೆ ಇಡೀ ಇದೆಲ್ಲನೂ ತುಂಬಿಕೊಳ್ಳುತ್ತೆ ಇವತ್ತಿಗೂ ಸಹ ಇಡೀ ಬೆಂಗಳೂರಿನಲ್ಲಿ ಎಲ್ಲ ಕೆರೆಗಳೂ ಅದನ್ನು ಬತ್ತೋಗಿರ್ಬೋದು ಅಥವಾ ನೀರು ಕಡಿಮೆ ಆಗಿರ್ಬೋದು ಅದೊಂದು ಕೆರೆ ಇಡೀ ಒಂದು ನೂರನೇ ಒಂದು ನೂರು ವರ್ಷದಲ್ಲಿ ಒಂದು ಸತಿನ ಎರಡು ಸತಿನ ಅಷ್ಟೇ ಅಂತ ಕೆರೆ ನೀರು ಕಡಿಮೆ ಆಗಿತ್ತಂತೆ ಇವತ್ತರ್ಗು ಅಲ್ಲಿ ನೀರು ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಆ ಮಹಾನುಭಾವ ಎಂಥವ್ರು ಇದ್ದರು ಅದಾದಮೇಲೆ ಆ ಕೆರೆ ಕಟ್ತಾ ಇರ್ತಾರಲ್ಲ ಆ ಕೆರೆ ಕಟ್ತಾ ಇರಬೇಕಿದ್ರೆ ಅವ್ರಿಗೊಂದು ಇನ್ನೊಂದು ಒಳ್ಳೆಯ ಅವಕಾಶ ಆಗುತ್ತೆ ಅದೇನಂತ ಹೇಳಿದ್ರೆ ಒಂದು ಕೆರೆ ಕಟ್ಬಿಟ್ಟು ಅಲ್ಲಿ ಪ್ರತಿಸ ದುಡ್ಡು ಕಟ್ಬಿಟ್ಟು ಬರ್ತಾ ಇರಬೇಕಿದ್ರೆ ರಸ್ತೆ ಮಧ್ಯದಲ್ಲೇ ಒಂದಷ್ಟು ಹೆಂಗಸರುಗಳು ಅವರು ಇದನ್ನ ಇಟ್ಕೊಂಡು ಏನೋ ಸೀರೆ ಇಟ್ಕೊಂಡು ಹಿಂಗೆ ಇದ್ದರಂತೆ ಇವರು ಬರ್ತಿದ್ರಲ್ಲ ಅವ್ರ ಏನಿದು ಅಂತ ಹೇಳಿದಂತೆ ಇಲ್ಲ ಇಲ್ಲ ಯಾರೋ ಅಲ್ಲಿ ಕೆರೆ ಕಟ್ತಾ ಇರೋ ಕೂಲಿ ಒಂದು ಹೆಂಗಸು ಅವರು ಆಗಿದ್ರು ಅವರಿಗೆ ಹೆರಿಗೆ ನೋವು ಬಂದ್ಬಿಟ್ಟಿದೆ ಸೊ ಹಾಗಾಗಿ ಅಲ್ಲಿ ಅವರಿಗೆ ಇರಿಸ್ತಾ ಇದ್ದು ಇವರಿಗೆ ಅದಂದ ಅಲ್ಲಿ ನಿಂತ್ಕೊಳ್ತಾರಂತೆ ನಿಂತ್ಕೊಂಡಾದ್ಮೇಲೆ ಹೆರಿಗೆ ಆಗುತ್ತೆ ಆದರೆ ದುರದೃಷ್ಟವಶಾತ್ ತಲ್ಲೇ ಇರೋದ್ರೆ ಆ ಹೆರಿಗೆ ಹೆಂಗಸು ಸತ್ತು ಹೋಗ್ತಾಳೆ ಇವರು ತುಂಬ ಬೇಜಾರಾಗುತ್ತೆ ಅಯ್ಯೋ ಛೆ ಇಂಥ ಕೆಲಸ ಆಗೋಯ್ತಲ್ಲ ನನ್ನಂತ ನನ್ನಂಥದ್ದಲ್ಲಿಂದಲೇ ಹೊರಗಡೆ ಬಂದು ಬೆಂಗಳೂರಿಗೆ ಬಂದು ನೋಡ್ತಾರೆ ಬೆಂಗಳೂರು ಬಂದರೆ ಆ ಆಗಿನ ಕಾಲದಲ್ಲಿ ಯಾವುದೇ ಅದೊಂದು ಹೆಣ್ಣು ಮಕ್ಕಳಿಗೊಂದು ಒಳ್ಳೆಯ ಹೆರಿಗೆ ಆಸ್ಪತ್ರೆ ಇರೋದಿಲ್ಲ ಸೊ ಹೆರಿಗೆ ಆಸ್ಪತ್ರೆ ಇಲ್ಲದೆ ಇರೋದಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಅದಾಗ್ಲೇ ಅವರು ಇಷ್ಟು ದಾನ ಧರ್ಮಗಳು ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ ಅಂತ ವಿಕ್ಟೋರಿಯ ರಾಣಿ ಅವರಿಗೆ ಆಗಲೇ ಅವರಿಗೆ ಬಹುದ್ದೂರ್ ಅಂತ ಅವರಿಗೆ ಇದು ಕೊಟ್ಟಿರ್ತಾರೇನೋ ಪ್ರಶಸ್ತಿ ಕೊಟ್ಟಿರ್ತಾರೆ ಸೊ ಹಾಗಾಗಿ ಅವರಿಗೆ ಆ ಬ್ರಿಟಿಷರುಗಳು ಯಾವ್ದಾವುದು ಇರ್ತಾರಲ್ಲ ಕುತ್ಕೊಂಡಿರ್ತಾರಲ್ಲ ಅವರ ಸಭೆಗಳು ಇರ್ತಾರಲ್ಲ ದುಂಡ ಸಭೆ ಅಥವಾ ಅವರೇನು ವೀಕೆಂಡ್ಸ್ಗಳಲ್ಲಿ ಪಾರ್ಟೀಸ್ಗಳೆಲ್ಲ ಮಾಡ್ತಿರ್ತಾರಲ್ಲ ಅದಕ್ಕೆ ಇವ್ರಿಗೂ ಸಹ ಅಲ್ಲಿ ಒಳಗೆ ಹೋಗಿರುತ್ತೆ ಸೊ ಹಾಗಾಗಿ ಇವತ್ತು ನಾವೇನು ನೃಪತಂಗ ರಸ್ತೆಯಲ್ಲಿ ಅಲ್ಲಿ ನಾವು ನಮ್ಮ ರಿಸರ್ವ್ ಬ್ಯಾಂಕ್ ಇದೆಲ್ಲ ಅದ್ರ ಪಕ್ಕದಲ್ಲಿ ಪೊಲೀಸ್ ಕಮಿಷನ್ ಆಫೀಸ್ ಇದ್ದಲ್ಲ ಅದ್ರ ಪಕ್ಕದ ಜಾಗದಲ್ಲಿ ಒಂದು ಸತಿ ಈ ಥರ ಒಂದು ಸಭೆ ನಡೀತಾ ಇರಬೇಕಿದ್ರೆ ಇವರು ಈ ವಿಷಯನ ಪ್ರಸ್ತಾಪ ಮಾಡ್ತಾರಂತೆ ನೋಡಿ ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಹೆರಿಗೆ ಆಸ್ಪತ್ರೆ ಇಲ್ಲ ಸೊ ಹಾಗಾಗಿ ಹೆರಿಗೆ ಆಸ್ಪತ್ರೆ ಕಟ್ಟೋದಕ್ಕೋಸ್ಕರ ಎಲ್ಲರ ಸಹಾಯ ಮಾಡಬೇಕು ಅಂತಾರೆ ಆಗ ಒಪ್ಕೊಳ್ತಾರೆ ಯಾಕೆಂದರೆ ಎಲ್ಲರಿಗೂ ಅರ್ಥ ಆಗುತ್ತೆ ಹೌದು ಅಂತ ಒಪ್ಕೊಳ್ತಾರೆ ಸೊ ಹಾಗಿದ್ರೆ ನಿಮ್ಮಿಂದನೇ ಆಗಲಿ ಅಂತ ಯಾರೊಬ್ರು ಹೇಳ್ತಾರೆ ಇಲ್ಲ ಇಲ್ಲ ಬೇಡ ನೀವೆಲ್ಲ ಕೊಡಿ ನೀವು ನೀವೆಲ್ಲ ಎಷ್ಟೆಲ್ಲ ಕೊಟ್ಟ ಮೇಲೆ ಆಮೇಲೆ ನಾನು ನೋಡ್ತೀನಿ ಅಂತ ಹೇಳ್ತಾರೆ ಸರಿ ಅಂತವಾಗ ಏನಂದ್ರೆ ಎಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಅಂತ ಒಂದು ಒಂದೊಂದು ಒಂದು ಪುಸ್ತಕ ಒಂದು ಇದನ್ನು ಕಳಿಸ್ಕೊಡ್ತಾರೆ ಕಳ್ಸ್ಕೊಡ್ತಾರಲ್ಲ ಬರಿತಾ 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 ಬರ್ತಾರೆ ಎಲ್ಲ ಬರೆದ ಮೇಲೆ ಕಡೆಗೆ ಅದು ಬಂದು ನಮ್ಮ ಎಲೆಮಲ್ಲಿ ಮರಪ್ಪ ಅವರು ಬರುತ್ತೆ ಅಷ್ಟೆಲ್ಲ ಒಳ್ಳೆಯ ಶ್ರೀಮಂತರಾಗಿದ್ದರು ಅವರಿಗೆ ಓದು ಬರಿಯಾಗೆ ಬರ್ತಿರಲಿಲ್ಲ ಅವ್ರು ಬರೀ ಸೊನ್ನೆ ಮಾತ್ರ ಬರಿತಾ ಇರ್ತಿತ್ತು ಅವರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹೀಗೆ ಸೊನ್ನೆ ಬರ್ಕೊಂಡಾ ಹೋಗ್ತಾರೆ ಇಪ್ಪತ್ತೈದು ಸೊನ್ನೆ ಬರೆದಿದ ತಕ್ಷಣ ಅವರ ಗುಮಾಸ್ತಾ ಬಂದು ಕೈ ಹಿಡ್ಕೊತಾನೆ ಸಾಕು ಅಂತಾನೆ ಅಂದ ತಕ್ಷಣ ಅವಾಗೆಲ್ಲರೂ ಗುಳ್ಳು ಅಂತ ನಕ್ಬಿಡ್ತಾರೆ ಏನಿದು ನೀವು ಬರಿ ಸೊನ್ನೆ ಬರಿತಾ ಇದ್ದೀರಿ ಅದಕ್ಕೆ ಸೊನ್ನೆಗೆ ಬೆಲೆ ಇಲ್ಲ ಅಲ್ವಾ ಸೊನ್ನೆ ಎಷ್ಟೇ ಬರೋದು ಸೊನ್ನೆ ಪಕ್ಕ ನಾವೇನಾದರೂ ಹಾಕಿದ್ರೆ ಎಡಗಡೆ ಹಾಕಿದ್ರೆ ಬೆಲೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ ಹೌದು ಸೊನ್ನೆಗೆ ಬೆಲೆ ಇಲ್ಲ ಅಲ್ವಾ ನೀವು ಒಂದು ಗಂಟೆಯಲ್ಲಿ ಕೂತೀರಿ ನೀವು ಮಾತಾಡ್ತಾ ಇರಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಹೋಗ್ಬಿಟ್ಟು ಅವ್ರನ್ನ ಗುಮಾಸ್ತನ ಕಳಿಸ್ತಾರೆ ಅದಾದಮೇಲೆ ಬಂದರೆ ಅಂದರೆ ಒಂದು ಸೊನ್ನೆಗೆ ಒಂದು ಇಷ್ಟು ಎತ್ತರದ ಏನೋ ಒಂದು ಜಾರಿ ಅಥವಾ ಹ್ಯೂಜಿ ಇರುತ್ತಲ್ಲ ಅಷ್ಟರಲ್ಲಿರೊಂದು ಭರ್ತಿಯಾಗಿರುವಂಥ ಬೆಳ್ಳಿಯ ನಾಣ್ಯಗಳು ಅಂದರೆ ಒಂದು ಸೊನ್ನೆಗೆ ಒಂದು ಹೂಜಿಯಷ್ಟು ಬೆಳ್ಳಿ ನಾಣ್ಯಗಳು ಹಾಗೆಷ್ಟು ಸೊನ್ನೆ ಬರ್ತಿದ್ರು ಅವರು ಇಪ್ಪತ್ತೈದು ಸೊನ್ನೆಗಳು ಬರ್ತಿದ್ರು ಅಂದರೆ ಇಪ್ಪತ್ತೈದು ಸೊನ್ನೆಗಳಷ್ಟೊಂದು ಇಪ್ಪತ್ತೈದು ಕೊಳಗ ಆ ಇಪ್ಪತ್ತೈದು ಜಾರಿ ಇರುತ್ತಲ್ಲ ಹೂಜಿ ಇರುತ್ತಲ್ಲ ಅಷ್ಟು ತುಂಬಿರುವಂಥ ಬೆಳ್ಳಿ ನಾಣ್ಯಗಳನ್ನು ಕೊಟ್ಟು ಪ್ರಪ್ರಥಮ ಬಾರಿಗೆ ಇವತ್ತೇನಲ್ಲಿ ಪೊಲೀಸ್ ಕಮಿಷನರ್ ಆಫೀಸ್ ಇದೆ ಗೊತ್ತಾ ಅಲ್ಲಿ ಅಂದರೆ ಯವನಿಕಾ ಮತ್ತೆ ಇದರ ಮಧ್ಯೆ ಏನೋ ಕೋರ್ಟ್ ಮಧ್ಯೆ ಒಂದು ಇದೆಯಲ್ಲ ಅಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲಿ ಹೆರಿಗೆಯ ಆಸ್ಪತ್ರೆ ಶುರುವಾಗತ್ತೆ ಸೊ ಇಂಥ ಮಹನೀಯರನ್ನ ನಾವು ನೆನಪಿಸ್ಕೊಳ್ಳೇಬೇಕು ಅದು ಆದಮೇಲೆ ಯಾವಾಗ ಇಲ್ಲಿ ವಾಣಿ ವಿಲಾಸ ಸನ್ನಿಧಿ ಅಂದರೆ ನಮ್ಮಲ್ಲಿ ಏನು ಇವಾಗ ವಿಕ್ಟೋರಿಯಾ ಆಸ್ಪತ್ರೆ ಆಗುತ್ತಲ್ಲ ವಿಕ್ಟೋರಿಯಾ ಆಸ್ಪತ್ರೆ ಆದಮೇಲೆ ಅಲ್ಲಿ ವಾಣಿ ವಿಲಾಸ ಸನ್ನಿಧಿಯಲ್ಲಿ ಅವ್ರಿಗೋಸ್ಕರ ಅಲ್ಲೊಂದು ಹೆರಿಗೆ ಮಕ್ಕಳ ಆಸ್ಪತ್ರೆ ಹೆಣ್ಣು ಮಕ್ಕಳ ಆಸ್ಪತ್ರೆ ಆಗುತ್ತೆ ಆಗೇನು ಮಾಡ್ತಾನಂದ್ರೆ ಎರಡೂ ಒಂದೇ ಕಡೆಯಲ್ಲಿ ಅಂದ್ಬಿಟ್ಟು ಅಲ್ಲಿಂದ ಅಂದರೆ ಹತ್ತಿರನೇ ತಾನೆ ಅಂದರೆ ನಿಪ್ಪತಂಗಾರೋಡಿಂದ ವಾಣಿ ವಾಣಿವಿಲಾಸಕ್ಕೆ ಇದೆ ಅದು ಜಾಸ್ತಿ ದೂರ ಇಲ್ಲ ಸೊ ಅಲ್ಲಿಂದ ಮಾಡಿ ಆ ಏನು ಅವ್ರು ಕಟ್ಟಿಸಿದಂಥ ಆಸ್ಪತ್ರೆ ಮತ್ತು ಎಲ್ಲನೂ ವಾಣಿ ಬರುತ್ತೆ ಇವತ್ತಿಗೂ ಸಹ ನೀವು ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ ಹೋದರೆ ಆ ಎಲೆಮಲ್ಲಿ ಇದು ಮಲ್ಲಪ್ಪನವರ ಅಲ್ಲಿ ಅವ್ರನ್ನ ಫೋಟೋಸ್ನ ನೋಡ್ಬೋದು ಸೊ ಹಾಗಾಗಿ ಮೊಟ್ಟ ಮೊದಲನೇದಾಗಿ ನಿಸ್ವಾರ್ಥ ಅರ್ಥವಾಗಿ ಸೇವೆ ಕೆಲವರು ಹೇಳ್ತಾರಲ್ಲ ಯಾರು ಅವರು ಮಹಾರಾಜರು ಕೆರೆ ಕಟ್ಬಿಟ್ರ ಅವ್ರು ಸ್ವಂತ ದುಡ್ಡಿಂದ ಕಟ್ಬಿಟ್ರ ಅವರಿಂದ ಕಟ್ಬಿಟ್ರ ಅಂತ ಇವ್ರು ಹೇಳಬೇಕಿದ್ದರೆ ಸ್ವಾಮಿ ಕೆಲವರು ತಮ್ಮ ಸ್ವಂತ ದುಡ್ಡಿಂದ ಕಟ್ಟಿರುವಂಥ ಅಂತ ಹೇಳಿದ್ರೆ ಎಲೆಮಲ್ಲೆ ಮರಿಪ್ನವರು ಇಷ್ಟೇ ಅಲ್ಲದಲ್ಲೇ ಬರೀ ಇದು ಅಷ್ಟೇ ಅಲ್ಲ ಅವ್ರದ್ದು ಅವ್ರು ಏನಪ್ಪಾ ಅಂತ ಹೇಳಿದ್ರೆ ಕಾಡುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ತೀವಲ್ವಾ ಕಾಡುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ನೀವು ಇನ್ನೂ ಬರದಿದ್ದಾರ ನೋಡಿ ಅಲ್ಲಿ ಆ ಕಾಡುಮಲ್ಲೇಶ್ವರ ಸ್ವಾಮಿಗೆ ಇಬ್ಬರು ಮಾನಿಯರು ಅದಕ್ಕೆ ಒಳ್ಳೆ ಕಾಣಿಕೆ ಕೊಟ್ಟಿದ್ದಾರೆ ಒಂದು ಶಿವಾಜಿ ಮಹಾರಾಜ ಶಿವಾಜಿ ಮಹಾರಾಜನು ಅಲ್ಲಿ ಇನ್ನೂ ಅಲ್ಲಿ ಶಿವಾಜಿ ಮಹಾರಾಜ ಕೊಟ್ಟಿದ್ದಾರೆ ಅಲ್ಲಿ ಕೊಟ್ಟಿದ್ದಾರೆ ಅಂತ ಕಾಡಮಲ್ಲೇಶ್ವರ ದೇವಸ್ಥಾನಕ್ಕೆ ಎದುರು ಕೊಡೆಯ ಅಂತಲ್ಲಿ ಶಾಸನವಿದೆ ಅದೇ ರೀತಿ ಅಲ್ಲಿಯ ದೇವಸ್ಥಾನಕ್ಕೆ ಎಲೆಮಲ್ಲಿ ಮನೆಪುಂದವರು ಕೊಟ್ಟಿದ್ದಾರೆ ಸುಮಾರು ದೇವಸ್ಥಾನಗಳಿಗೆ ಕೊಟ್ಟಿದ್ದಾರೆ ತಿರುಪತಿಯಲ್ಲಿ ಮಂತ್ರಾಲಯದಲ್ಲಿ ಇವತ್ತಿಗೂ ಅಲ್ಲಿ ಅನ್ನದಾಸೋಹ ನಡೀತಿದೆಯಲ್ಲ ಅದಕ್ಕೆಲ್ಲ ಕೊಡ್ತಾರೆ ಕೊನೆಗೆ ಏನಂದರೆ ಕೊಟ್ಟು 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 ಎಲ್ಲ ಬರಿದಾಗೋಗ್ಬಿಡುತ್ತೆ ಎಲ್ಲ ಕೊಟ್ಬಿಟ್ಟಿರ್ತಾರೆ ಒಂದು ಚಿಕ್ಕದ ಅವರೇ ಒಂದು ಅಲ್ಲಿ ಇದರಲ್ಲಿ ಬಂಗಾರಪೇಟೆಯಲ್ಲಿ ಒಂದು ಇದ್ ಛತ್ರ ಕಟ್ಟಿರ್ತಾರೆ ಆ ಛತ್ರದೊಂದು ಮೂಲೆಯಲ್ಲಿ ಒಂದು ಟಂಕಲ್ ಇಟ್ಕೊಂಡು ಕೂತಿರ್ತಾರೆ ಅವರು ಅಹ್ ಜಾತಿ ಹೇಳ್ಬಾರ್ದು ಆದ್ರೂ ಈ ವಿಷಯಕ್ಕೋಸ್ಕರ ಹೇಳ್ತಾ ಇದ್ನಿ ಅವರು ಲಿಂಗಾಯಿತರು ಸೊ ಲಿಂಗಾಯತರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಇಷ್ಟ ಲಿಂಗಾನ ಒಳಗಡೆ ಅವ್ರು ಇಟ್ಕೊಂಡಿರ್ತಾರಲ್ಲ ಗೊತ್ತಲ್ಲ ಲಿಂಗ ಕಟ್ಕೊಂಡಿರ್ತಾರಲ್ಲ ಆ ಲಿಂಗ ಕಟ್ಕೊಂಡಿದ್ದಾರೆ ಅದಕ್ಕೆ ಕರಡಿಗೆ ಅಂತ ಹೇಳ್ತಾರೆ ಅದಕ್ಕೆ ಆ ಲಿಂಗದಿರೋದಕ್ಕೆ ಆ ಕರಡಿಗೆ ಅಂತ ಹೇಳ್ತಿರುತ್ತೆ ಅದು ಚಿನ್ನದ್ದಿರುತ್ತೆ ಆ ಚಿನ್ನದೊಳಗೆ ಲಿಂಗ ಇಟ್ಕೊಂಡಿರ್ತಾರೆ ಯಾರೋ ಒಬ್ರು ಬಂದು ಕೇಳ್ತಾರೆ ಅಪ್ಪ ನನಗೇನು ಇಲ್ಲ ಕೊಡಿ ಅಂತ ಕೇಳ್ತಾರೆ ಮಗಳ ಮದುವೆ ಇದೆ ಕೊಡಿ ಅಂತ ಹೇಳಿದಾಗ ಅವ್ರು ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಹಾಗೆ ಯೋಚನೆ ಮಾಡ್ತಾರೆ ನನ್ನ ಹತ್ರ ಏನೂ ಇಲ್ವಲ್ಲಯ್ಯ ಅಂತ ಹೇಳಿದಾಗ ಒಂದು ಸತಿ ಯೋಚನೆ ಮಾಡ್ತಾರೆ ಆವಾಗ ಅವ್ನು ಏನೂ ಇಲ್ಲ ಅಂದಾಗ ಅವ್ನ ಕಣ್ಣು ಆ ಎದುರುಗಡೆ ಇದ್ದನ ಕಣ್ಣು ಅವ್ರ ಕರಡಿಗೆ ಹೋಗುತ್ತಂತೆ ಅವಾಗ ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಇವರು ಒಂದು ನಿಮಿಷ ಇರು ಅಂತ ಹೇಳಿಬಿಟ್ಟು ಒಳಕ್ಕೆ ಹೋಗಿ ಆ ಕರಡಿಗೆ ಒಳಗೆ ಅವ್ರದ್ದು ಇಷ್ಟಲಿಂಗ ಇರುತ್ತಲ್ಲ ಆ ಇಷ್ಟಲಿಂಗನ ಪಕ್ಕಕ್ಕೆ ಇಟ್ಟುಬಿಟ್ಟು ಆ ಕರಡಿಗೆನ ಕೊಟ್ಬಿಟ್ಟು ಅವ್ರಿಗೆ ದಾನ ಮಾಡ್ತಾರೆ ಅಂತಂದರೆ ತಮ್ಮಲ್ಲಿರೋದೇನು ಏನು ಯಾರು ಕರ್ಣ ತನ್ನಲ್ಲಿರುವಂಥ ಇದನ್ನೇ ಕೊಟ್ಟನಲ್ಲ ಅವನು ಏನೋ ಕವಚಗಳು ಕವಚ ಕೊಂಡಲ್ಲಿ ನಾನು ಕೊಟ್ಟನಲ್ಲ ಆ ರೀತಿ ಕೊಟ್ಬಿಟ್ಟು ಅದನ್ನು ದಾನ ಮಾಡ್ತಾರಂತೆ ದಾನ ಮಾಡಿದ್ಮೇಲೆ ಆಮೇಲೆ ಅದನ್ನು ಯಾವುದೋ ಒಂದು ಬೇರೆ ಅದನ್ನು ಗೊತ್ತಾಗಬಾರ್ದಲ್ಲ ಅಂತ ಒಂದು ಮಾಡ್ಕೊಂಡು ಇಟ್ಕೊಂಡಿರ್ತಂತೆ ಅಂತಹ ಮನುಷ್ಯ ಕಡೆಗೆ ಹೋಗಬೇಕಿದ್ರೆ ಏನೂ ತೊಗೊಂಡು ಹೋಗಲಿಲ್ಲ ಒಂದು ಕಾಲದಲ್ಲಿ ಕೋಟ್ಯಾಧಿಪತಿಯಾಗಿದ್ದವರು ನೂರಾರಿಂದ ಮಾಡಿದವರು ಕಡೆಗೆ ಹೋಗಲಿಲ್ಲ ಇಂಥ ಮಹನೀಯ ನನಗೆ ಈ ಕರಡಿಗೆ ವಿಷಯ ಹೇಳಿದ್ದು ಅವರ ಸ್ವಂತ ಮೊಮ್ಮಗಳು